ಚಿತ್ರರಂಗದಲ್ಲಿ ನೆಲೆ ಊರ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದೇ ರೀತಿ ಹೀರೋಯಿನ್ ಕೂಡ, ನಾನು ಈಗ ನಿಮ್ಮ ಸಾಂಗ್ ಬಂದಾಗ ಅಭಯ ಹತ್ರ ಹೇಳ್ತಾ ಇದ್ದೆ, ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೀರೋಯಿನ್ ಕೂಡ ಅಂತ. ಸೊ ನಿಮ್ಗೂ ಒಳ್ಳೇದಾಗುತ್ತಮ್ಮ, 100% ಬ್ಯುಸಿ ಆಗ್ತೀರಾ. ಸೊ ಟೋಟಲ್ mandya haida super hit ಆಗಬೇಕು ಅಂತ ಭಗವಂತನಲ್ಲಿ ಕೇಳ್ಕೊಂತ thank you so much. ಅದು ಲೆಟ್ರ್ ಕೊಡಿ, ಒಂದೇನೋ ಒಂದು ಹೇಳ್ಬೇಕಾಯ್ತು ಒಬ್ರಿಗೆ, ಅದೇ ಹೇಳ್ಬಿಡ್ತೀನಿ. ಆ್ಯಕ್ಚುಲಿ ಇದನ್ನು ಲಾಸ್ಟ್ ಪ್ರೆಸ್ ಮೀಟಲ್ಲೇ ನಾನು ಹೇಳ್ಬೇಕು ಅಂದ್ಕೊಂಡೆ. ಅವಾಗ ನಮ್ಮ ಪತ್ರಿಕೆ ಮಧ್ಯೆ ನನ್ನ ಭಾಳ ಆತ್ಮೀಯರು, ನನ್ನ ಸ್ನೇಹಿತರು ಭಾಳ ಆತ್ಮೀಯರು ನನ್ನ ಮೇಲೆ ಲೈಟಾಗಿ ಮುನಿಸ್ಕೊಂಡ್ಬಿಟ್ಟಿದ್ರು. ಅದಕ್ಕೆ ಅವತ್ತು ನಾನು ಹೇಳೋಕ್ಕಾಗಿಲ್ಲ. ಮುನುಸು ಅಂದರೆ ಪ್ರೀತಿಯ ಮುನುಸು ಅಂತಾರೆ ಅದನ್ನು, ಪ್ರೀತಿಯ ಮುನುಸು. ಸೊ ಅದಕ್ಕೋಸ್ಕರ ಅವತ್ತು ನಾನು ಹೇಳೋಕ್ಕಾಗಿರಲಿಲ್ಲ. ಅದಕ್ಕೆ ಇದು ಇವತ್ತು ಸ್ವಲ್ಪ ಅವರಲ್ಲಿ 100% ಮುನುಸು ಒಂದು 50% ಕಡಿಮೆ ಆಗಿರುತ್ತೆ, ಅದಕ್ಕೆ ಇವತ್ತು ಹೇಳ್ಬಿಡ್ತೀನಿ. ಅದೆಲ್ಲ ಸಸ್ಪೆನ್ಸ್ ಹೇಳಲ್ಲ, ಅದು ನೆಕ್ಸ್ಟ್ ಇನ್ನು ಹೋಗ್ತಾ. ಅಂದರೆ ಇದು ಒಬ್ರಿಗೆ ಸೇರುತ್ತೆ, ಒಬ್ರಿಗೆ ಅಂದರೆ ಒಂದು ಗ್ರೂಪ್ಗೆ. ನನ್ನ ಪ್ರೀತಿಯ ಪತ್ರಕರ್ತರಿಗೋಸ್ಕರ ಇದು ನನ್ನ ಹೃದಯ ಪೂರ್ವಕ ನಮನ. ಅಂದರೆ ಇದರಲ್ಲಿ ಒಂದು ಇದೆ, ಸಿಂಗುಲರ್ ವರ್ಡ್ ಯೂಸ್ ಮಾಡಿದ್ದೀನಿ. ಯಾಕಂದರೆ ಪ್ರಾಸ ಸಿಗಬೇಕು, ಪ್ರಾಸ ಅಂದರೆ ಈ ಒಂದು ವೇದಿಕೆ ಅದು ಯೂಸ್ ಮಾಡ್ಕೊಂಡಿದ್ದೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬೇಡಿ. ನನ್ನ ಮನಸ್ಸಲ್ಲಿ ಇದ್ದಿದ್ದು ಈ ಟೈಮಲ್ಲಿ ಹೇಳ್ಬೇಕು ಅನ್ಕೊಂಡೆ. ಆ ಸಿಂಗುಲರ್ ವರ್ಡ್ನ ನೀವು ಪ್ಲೂರಲ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಅದು ಓದ್ಬಿಡ್ತೀನಿ 2 ನಿಮಿಷ. ನನ್ನ ಪ್ರೀತಿಯ ಪತ್ರಕರ್ತರಿಗೋಸ್ಕರ ಇದು ನನ್ನ ಹೃದಯ ಪೂರ್ವಕ ನಮನ. ಇದನ್ನು ನೀ ಅರ್ಪಿಸಿಕೋ ಪತ್ರಕರ್ತ. ನಮ್ಮ ಪ್ರಯತ್ನದ ಪ್ರತಿ ಹೆಜ್ಜೆಯಲ್ಲೂ ಸಹಕರಿಸುವ ನಿನ್ನಲ್ಲಿ ನಾನೆಂದೂ ಕಂಡಿಲ್ಲ ಸ್ವಾರ್ಥ. ನಿನ್ನ ಕೆಲಸದಲ್ಲಿ ಎಂದೆಂದೂ ಆಗುವೆ ನೀ ಕೆಚ್ಚದೆಯ ಪಾರ್ಥ. ನೀನಿಲ್ಲದೆ ನಮ್ಮ ಯೋಜನೆ ಮುಗಿಸಿದರೆ ಅದು ವ್ಯರ್ಥ. ನಮ್ಮ ಉದ್ಯಮದಲ್ಲಿ ಸರ್ವರಿಗೂ ತಿಳಿದಿದೆ ಈ ಮಾತಿನ ಅರ್ಥ. ಎಷ್ಟೋ ಒಳ್ಳೆಯ ಕಾರ್ಯಗಳು ನಿಮ್ಮೆದುರಿಗೆ ಆಗಿವೆ ಇತ್ಯರ್ಥ. ಯಾರೂ ಹುಡುಕಲಾರರು ನಿಮ್ಮಲ್ಲಿನ ಗುಣ ಎಂದರೆ ಅದು ಅಪಾರ್ಥ. ನನ್ನ ಇಷ್ಟು ವರ್ಷಗಳ ಅವಧಿಯಲ್ಲಿ ನಾ ಅರಿತಿರುವೆ ನಿಮ್ಮಲ್ಲಿ ನಿಸ್ವಾರ್ಥ. ಎಂದೆಂದು ನಿಮ್ಮ ಪ್ರೀತಿಯ ಕೋರುತ್ತಾ ಥ್ರಿಲ್ಲರ್ ಮಂಜು, ಸಾಹಸ ನಿರ್ದೇಶಕ. Thank you so much.
ಧನ್ಯವಾದಗಳು ಸರ್.
ಇದನ್ನು ಏನೆಲ್ಲ ಕೃತಾರ್ಥ, ಎಲ್ಲ ಕೃತಾರ್ಥ.
ಅಷ್ಟೇ, ದೇವರ ಆಶೀರ್ವಾದ.
ಧನ್ಯವಾದಗಳು ಸರ್. ನಮ್ಮ ಚಂದ್ರಶೇಖರ್ ಅವರೇ, ನಿಮ್ಮ ಈ ಐದನೆಯ ಕನಸಿನ ಬಗ್ಗೆ ಒಂದಷ್ಟು ಮಾತು.
ಅಲ್ಲೂ ಇತ್ತು ಮೈಕು.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ, ನನ್ನ ನೆಚ್ಚಿನ PRO Nagendra sir ಅವ್ರಿಗೂ, ಮತ್ತು ಇಲ್ಲಿ ಬಂದಿರುವಂಥ ನಮ್ಮ ಹಿತೈಷಿಗಳಿಗೆ, ನಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ, ಈ mandya haida ತಂಡಕ್ಕೆ ಸಪೋರ್ಟ್ ಮಾಡಿ ಬಂದಿರುವಂಥ ಎಲ್ಲರಿಗೂ ನನ್ನ ನಮಸ್ಕಾರ.
ನಾನು ಇವತ್ತು ಆ್ಯಕ್ಚುಲಿ ನಿಮ್ಗೆ ಆಲ್ರೆಡಿ ಇದು 4ನೇ ಪ್ರೆಸ್ ಮೀಟು ನಮ್ಮದು. ಆಲ್ರೆಡಿ ಎಲ್ಲ ಹೇಳ್ಕೊಂಡು ಬಂದಿದ್ದೀನಿ. ಮಂಡ್ಯ ಇದರಿಂದ 2 ಸಾಂಗು ರಿಲೀಸ್ ಆಗಿದೆ, ವೈರಲ್ ಆಗಿದೆ ಝೈಂಕಾರ್ ಯೂಟ್ಯೂಬ್ ಚಾನಲ್ನಲ್ಲಿ. ಸಖತ್ ವೈರಲ್ ಆಗಿ 1 mಗಿಂತ ವ್ಯೂಸು ಹೋಗಿದೆ, ಜನ ಇಷ್ಟಪಟ್ಟಿದ್ದಾರೆ. ಇವತ್ತೊಂದು ದಿವಸ ಟೀಸರು ಕೂಡ ಇಷ್ಟಪಟ್ಟಿದ್ದಾರೆ. ಇವತ್ತು ಟ್ರೈಲರ್ ಲಾಂಚ್ ಆಯಿತು. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಆ್ಯಕ್ಚುಲಿ ಈ ನೆಕ್ಸ್ಟ್ ಮಂತ್ ಫೆಬ್ರವರಿ 16ನೇ ತಾರೀಕು ನಮ್ಮದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಇದರಲ್ಲಿ ಏನಪ್ಪ ಅಂತಂದರೆ, ಡೈರೆಕ್ಟ್ರವರು ಫಸ್ಟು ಅಪ್ರೋಚ್ ಮಾಡಿದಾಗ ನನಗೆ ಆಗಲೇ ಒಂದು ರಿಸಲ್ಟ್ ಬಂದಿತ್ತು. ಓ ಪರವಾಗಿಲ್ಲ, ಈ ಸಿನಿಮಾ ಮಾಡಿದ್ರೆ ಜನಕ್ಕೆ ಇಷ್ಟ ಆಗುತ್ತೆ. ಯಾಕೆಂದರೆ ಇದು ಪಕ್ಕಾ ಹಳ್ಳಿ ಸೊಗಡಿನ ಒಂದು ಚೆನ್ನಾಗಿ ಬಂದಿದೆ, ಮೂಡ್ ಬಂದಿದೆ, ಸಾಂಗ್ಸ್ ಚೆನ್ನಾಗಿ ಬಂದಿದೆ, ಮತ್ತು ಫೈಟ್ಸ್ ಚೆನ್ನಾಗಿ ಬಂದಿದೆ. ಮಾಸ್ಟರ್ ಸರು ತುಂಬ ಇದಾಕ್ಬಿಟ್ಟು ಎಕ್ಸ್ಟ್ರಾ ಎಫರ್ಟ್ ಹಾಕಿದ್ದಾರೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಮೂರು ಫೈಟ್ಸು ಕೂಡ ಇವರೇ ಮಾಡಿರೋದು. ಲಾಸ್ಟ್ ಮನಸ್ಸಾಗಿದ್ದಲ್ಲೂ ಕೂಡ 3 ಫೈಟ್ಸು ಒಂದು ಚೇಸಿಂಗ್ ಇತ್ತು. ಇದರಲ್ಲಿ 3 ಫೈಟ್ಸು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸುರೇಂದ್ರನಾಥ್ ಅವರು ಯಾಕೆ ಸರ್ ಒಂದಿಲ್ಲ, ಹೌದಾ, ಓಕೆ. ಮ್ಯೂಸಿಕ್ ಡೈರೆಕ್ಟರ್ ಅವರು ಕೂಡ ಒಂದು 5 ಸಾಂಗ್ ಕೊಟ್ಟಿದ್ದಾರೆ. ರೀ ರೆಕಾರ್ಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ನೆಕ್ಸ್ಟ್ ಮಂತ್ ರಿಲೀಸ್ ಆಗಿರೋದ್ರಿಂದ ನಾನು ಕೂಡ ಔಟ್ಪುಟ್ ನೋಡಿದೆ, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಮತ್ತು ಹೆಗೇನು ನಮ್ಮ ಹೀರೋಯಿನ್ ವಿಷಯ ಬಗ್ಗೆ ಮಾತಾಡಬೇಕು ಅಂದರೆ, ನಾನು ಫಸ್ಟು ಸೆಲೆಕ್ಟ್ ಮಾಡಬೇಕಾದ್ರೆ ಇವರಿಬ್ಬರು ಜೋಡಿ ತುಂಬ ಚೆನ್ನಾಗಿದೆ ಅಂತಂತ ಅವ್ರ ಮಮ್ಮಿಗೆ ಹೇಳಿದ್ದೆ. ಸೊ ಅದೇ ರೀತಿಲಿ ಇಬ್ಬರು ಜೋಡಿ ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಮತ್ತು ಆರ್ಟಿಸ್ಟ್ಗಳು, ಸಬ್ ಆರ್ಟಿಸ್ಟ್ಗಳೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಾಲರಾಜ್ ಜೋಡಿ ಇನ್ನೂ ಮಿಕ್ಕಿದವರೆಲ್ಲ ಬಂದಿದ್ದಾರೆ ಆಲ್ರೆಡಿ. ಸೊ ಅವರೆಲ್ಲ ತುಂಬ ಚೆನ್ನಾಗಿ ಮಾಡಿರೋದ್ರಿಂದ ನಮ್ಮ ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಮತ್ತು ನಾನು ಇನ್ನೂ ಏನೇನೋ ಮಾತಾಡಬೇಕು ಅಂತ ಅನ್ಕೊಂಡ್ ಬಂದಿದ್ದೆ, ನನಗೆ ಏನೋ ಗೊತ್ತಾಗ್ತಾಯಿಲ್ಲ, ಇವತ್ತು ಮಾತಾಡೋಕ್ಕೆ ಆಗ್ತಾಯಿಲ್ಲ ಆ್ಯಕ್ಚುಲಿ. ಸೊ ಖಂಡಿತ ಮತ್ತೆ ನಮ್ಮ MLA ಸಾಹೇಬರು, ನಮ್ಮ mandya MLA ಸಾಹೇಬರು ಬಂದು ಈ ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಕಾರ್ತಿಕ್ ಮಹೇಶ್ ಅವರು, ಅದು ಬಿಸಿ ಶೆಡ್ಯೂಲಲ್ಲಿ ಮೊನ್ನೆ ಕಾರ್ತಿಕ್ ಬಿಗ್ ಬಾಸಲ್ಲಿ ವಿನ್ ಆದರು. ನಾವು ಹೇಳಿದ್ದಕ್ಕೆ ಒಂದು ಮಾತಲ್ಲಿ ನಮ್ಮ ಅಭಯ್ ಫ್ರೆಂಡ್ ಅವರು ಬಂದು ಆಯಿತು ನಾನು ಬರ್ತೀನಿ ಅಂತ ಹೇಳಿದ್ರು. ಅದೇ ರೀತಿಲಿ ಬಂದರು. ಬಟ್ ನಿಮ್ಮಲ್ಲಿ ನಾನು ಒಂದು ಕ್ಷಮೆ ಕೇಳ್ತೀನಿ, ಅವರು ಬಂದರೆ ಒಂದು 10 ನಿಮಿಷ ಮುಂದೆ ಹಿಂದೆ ಅವ್ರು ಆಗ್ಬಿಟ್ರು, ನಾನು ಅಲ್ಲೋಗಿ ಕರ್ಕೊಂಬರೋಕ್ಕೆ ನಿಮ್ಮನ್ನ ವೆಯ್ಟ್ ಮಾಡಿಸ್ದೆ. I am very sorry. ಯಾಕೆಂದರೆ ಅವ್ರನ್ನೂ ಕರ್ಕೊಬಂದು ಜೊತೆಲಿ ನಿಮ್ಮ ಹತ್ರ ಮಾತಾಡಿಸ್ಬೇಕು ಅನ್ನೋ ಒಂದು ಇದರಲ್ಲಿ ನಾನು ನಿಮ್ಮನ್ನ ಸ್ವಲ್ಪ 5-10 ನಿಮಿಷ ವೆಯ್ಟ್ ಮಾಡಿಸ್ಬಿಟ್ಟೆ. I am very sorry. But cinema ಚೆನ್ನಾಗಿ ಮೂಡ್ ಬಂದಿದೆ. ಇದೇ ಫೆಬ್ರವರಿ 16ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಮ್ಮ ವೆಂಕಟ್ ಗೌಡ್ರವರು ಈ ನಮ್ಮ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಇನ್ವೆಸ್ಟ್ಮೆಂಟು ಅವರೇ ಆಗ್ತಾ ಇದ್ದಾರೆ ಡಿಸ್ಟ್ರಿಬ್ಯೂಷನ್ನು. ಬಟ್ ಖುಷಿ ವಿಚಾರ, ಇವತ್ತು ಹೊಸಬ್ರಿಗೆ ಯಾರು ಅಮೌಂಟ್ ಹಾಕಲ್ಲ, ಯಾಕೆಂದರೆ ಸ್ಟಾರ್ಗಳಿಗೆ ಅಮೌಂಟ್ ಹಾಕ್ತೀನಿ ಅಂತ ಹೇಳ್ತಾರೆ. ನಮ್ಮ ಹಿಂದೆ ನಾನು ಟೀಸರು ಮತ್ತು ಸಾಂಗ್ಸ್ ರಿಲೀಸ್ ಮಾಡ್ಬೇಕಾದ್ರೆ ಇನ್ವೈಟ್ ಮಾಡಿದ್ದೆ. ಅದನ್ನು ಟೀಸರು ಮತ್ತು ಸಾಂಗ್ಸ್ ನೋಡ್ಬಿಟ್ಟು ಖಂಡಿತ ನಾನು ಈ ಸಿನಿಮಾಗೆ ನಾನು ರಿಲೀಸ್ ಮಾಡಿಕೊಡ್ತೀನಿ ಅಂತ ನನಗೆ ಮುಂದೆ ಬಂದಿದ್ದಾರೆ. ಅವ್ರಿಗೆ ನಾನು ನಿಮ್ಮೆಲ್ಲರ ಮುಖಾಂತರ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಮಾಸ್ಟ್ರು ನನಗೆ ಎಷ್ಟು ಫೇವರ್ ಅಂತಂತಂದ್ರೆ ನಿಜವಾಗ್ಲೂ ಮನೆ ನಮ್ಮ ಫ್ಯಾಮಿಲಿ ಥರ ಆಗ್ಬಿಟ್ಟಿದ್ದಾರೆ ನನಗೆ, ಅದೊಂದು ಖುಷಿ ವಿಚಾರ. ಮತ್ತೆ ಇನ್ಯಾರು? Thank you.
ಧನ್ಯವಾದಗಳು. ಸ್ವಲ್ಪ ನರ್ವಸ್ ಆದ್ರಿ,
ಇವತ್ತು ಯಾಕೋ ನರ್ವಸ್ ಆದೆ.
ನನಗೆ ಹೇಳಿದ ವಿಷಯನೇ ಬೇರೆ.
ಪಬ್ಲಿಸಿಟಿ ಎಲ್ಲ ಅವರು ವೆಂಕಟೇಶ್ ಅವ್ರದ್ದೇನಾ? ಪಬ್ಲಿಸಿಟಿ ಎಲ್ಲ ಅವ್ರದ್ದೇನಾ?
ಯಾರ್ದು ಪಬ್ಲಿಸಿಟಿ?
ಪಬ್ಲಿಸಿಟಿ ಪ್ಲಾನ್ ಎಲ್ಲ ಅವ್ರದ್ದೇನಾ ಅಂದೆ.
ಕೆಲವು ಸ್ವಲ್ಪ ನಾನು ಮಾಡ್ತೀನಿ, ಕೆಲವೊಂದು ಕ್ಯೂಬ್ ಪ್ಲ್ಯಾನಿಂಗಾ ಅಂದರೆ ಯಾವ ಥರ?
ಅಲ್ಲ, ಪ್ಲಾನಿಂಗು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗೋದು, ಆ ಥರ ಬೇರೆ ಡಿಸ್ಟಿಕ್ಗೆ ಹೋಗೋದು.
ಬೇರೆ ಡಿಸ್ಟಿಕ್ ಹೋಗೋದೆಲ್ಲ ಇಲ್ಲ. ಇವತ್ತೊಂದು ದಿವಸ, ಇವತ್ತು ಗೊತ್ತಲ್ಲ ನಿಮಗೇನೆ, ಒಂದು ಸಿನಿಮಾ ರಿಲೀಸ್ ಮಾಡಬೇಕು ಅಂದರೆ 35 into 40 lakhs ಆಗತ್ತೆ ಅಮೌಂಟ್ ಇವತ್ತೊಂದು ದಿವಸ. ಕ್ಯೂಬ್ ಚಾರ್ಜಸ್ಸು.
ಮಂಡ್ಯದಾಗ ಪ್ಲಾನ್ ಮಾಡಿದ್ದೀರಾ? mandya haida ಅಂತ ಇಟ್ಟಿದ್ದೀರಾ ಅಲ್ಲಿ ಈವೆಂಟ್.
mandya haida ಇವೆಂಟ್ಸು ಮಾಡಬೇಕು ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ. ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೆ ಟ್ರೈಲರ್ ಅಲ್ಲೇ ಲಾಂಚ್ ಮಾಡಬೇಕು ಅಂತ. ಇವಾಗ ಆ್ಯಕ್ಚುಲಿ ಅಲ್ಲೆಲ್ಲ ಸುಮಾರು ಗಲಾಟೆ ನಡೀತಾ ಇದೆ ಆ್ಯಕ್ಚುಲಿ. ಸೊ ಹಾಗಾಗಿ ನಾನು ಇದನ್ನೇ ಇಲ್ಲೇ ಪ್ಲ್ಯಾನ್ ಮಾಡಿಕೊಂಡು ರವಿಕುಮಾರ್ ಸರ್ನ ಇಲ್ಲೇ ಕರೆದ್ಬಿಟ್ಟು ಇಲ್ಲೇ ಮಾಡಿದೆ. ಸೊ ಸಕ್ಸಸ್ ಆಯ್ತದೆ, ಮಂಡ್ಯ ಜನತೆ ನಮ್ಮ ಕೈ ಹಿಡಿತಾರೆ. ಯಾಕೆಂದರೆ ಮಂಡ್ಯ ಅಂದರೆ ವೈಬ್ರೇಷನ್ನು. ಆ್ಯಕ್ಚುಲಿ mandya haida ಅಂತಂತ ಟೈಟ್ ಇಟ್ಟಿದ್ದೀವಿ, ಅದ್ರ ತಕ್ಕಾಗೆ ಸಿನಿಮಾ ಮೂಡ್ ಬಂದಿದೆ. ಮತ್ತು ಅಭಯ್ ಸಿಕ್ಕಾಪಟ್ಟೆ ಡೆಡಿಕೇಶನ್ ಮಾಡಿದ್ದಾನೆ. ನಾನು ನಿಜವಾಗ್ಲೂ ನನ್ನ ಮಗ ಅಂತ ನಾನು ಹೇಳ್ತಾ ಇಲ್ಲ, ತುಂಬ ಅವನು ಪರ್ಫಾರ್ಮೆನ್ಸಲ್ಲಿ ನೀವೇ ನೋಡ್ತೀರಾ ಮುಂದೆ 16ನೇ ತಾರೀಕು. ತುಂಬ ಒಳ್ಳೆ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾನೆ. ಮತ್ತು ಡೆಡಿಕೇಶನ್ ಒಂದು ನಾನು ನೋಡಿ ಭಾರಿ ಖುಷಿಯಾಗಿದೆ. ಅವ್ನಿಗೆ ಮುಂದೆ ಫ್ಯೂಚರ್ ಇದೆ ಅಂತ ನಾನು ಭಾವಿಸ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಅರ್ಥಮಿಲ್ಲ. ಮತ್ತು ಏನಪ್ಪ ಅಂತಂದ್ರೆ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವೆಲ್ಲ ನನ್ನ ಸಿನಿಮಾಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಈಗಲೂ ಕೂಡ ನನಗೆ ನಮ್ಮ mandya haida ಚಿತ್ರಕ್ಕೆ ನೀವೆಲ್ಲರ ಸಪೋರ್ಟ್ ಬೇಕು. ಮತ್ತು ಕನ್ನಡ ನಾಡಿನ ಜನತೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನನಗೆ ಈ ಸಿನಿಮಾಗೆ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ನಾನು ಮಾಡಿದ್ದೀನಿ ಸಿನಿಮಾನ. ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ. ತುಂಬ ಸಾಂಗ್ಸ್ ಚೆನ್ನಾಗಿ ಬಂದಿದೆ ನಿಜವಾಗ್ಲೂ. ಫಸ್ಟ್ ಆಫ್ ಆಲ್ ಕಂಟೆಂಟ್ ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಇಷ್ಟ ಆಗತ್ತೆ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಾನು ಕಳ್ಕಳಿಯಾಗಿ ಮನವಿ ಮಾಡ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಮತ್ತು ಆಶೀರ್ವಾದ ಮಾಡಬೇಕು ಈ ಮಂಡ್ಯ ಇದಾಗೆ ಅಂತಂತ ಕೇಳ್ಕೊಳ್ತೀನಿ. Thank you.
ಹಾಡು ಚೆನ್ನಾಗಿದೆ, ಫೈಟ್ ಚೆನ್ನಾಗಿದೆ, ಕತೆ ಚೆನ್ನಾಗಿದೆ, ಪಾತ್ರವರ್ಗ ಚೆನ್ನಾಗಿದೆ, ಕಲಾವಿದರ ಅಭಿನಯ ಚೆನ್ನಾಗಿದೆ. ಇದೆಲ್ಲದಕ್ಕೂ ಮೂಲ ಕಾರಣ ಚಿತ್ರದ ಕ್ಯಾಪ್ಟನ್ ಡೈರೆಕ್ಟರ್ ಶ್ರೀಕಾಂತ್ ಅವರು. ಚಿತ್ರದ ಬಗ್ಗೆ ಒಂದಷ್ಟು ಮಾಹಿತಿ.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ತುಂಬ thanks ಹೇಳ್ತೀನಿ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ.
ಫಸ್ಟ್ ನಾನು ಒಂದು ಕತೆ ಮಾಡಿಕೊಂಡಾಗ ಅದಕ್ಕೆ ಮುಖ್ಯವಾಗಿ ಬೇಕಾದವರು ಪ್ರೊಡ್ಯೂಸರ್ ಸರು. ಸೊ ಅವರು ನನ್ನ ಕತೆ ಇಷ್ಟಪಟ್ಟು ನನಗೆ ತುಂಬ ಸಪೋರ್ಟ್ ಆಗಿ ನಿಂತಿದ್ದಾರೆ. ಅದಾದ ಮೇಲೆ ಒಂದು ಕತೆಗೆ ಅದನ್ನ ಫಸ್ಟ್ ಟ್ರಂಪ್ ಕಾರ್ಡ್ ಅಂತ ಹೇಳ್ತೀವಿ, ಮ್ಯೂಸಿಕ್ ಡೈರೆಕ್ಟ್ರು ತುಂಬ ಅದ್ಭುತವಾಗಿ 4 ಸಾಂಗು ಒಂದು ಬಿಟ್ ಸಾಂಗು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ತಕ್ಕನಾಗಿ ಸಾಂಗಿಗೆ ತಕ್ಕನಾಗಿ ಲಿರಿಕ್ಸು ನಮ್ಮ ವೆಂಕಟೇಶ್ ಕುಲಕರ್ಣಿ ಅವರು 2 ಸಾಂಗ್ ಬರೆದಿದ್ದಾರೆ, ಮತ್ತು ರವಿ ತಪಸ್ವಿ ಅಂತ ಅಂದ್ಬಿಟ್ಟು ಅವರು 2 ಸಾಂಗ್ ಬರೆದಿದ್ದಾರೆ, ಮತ್ತು ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಸರ್ ಒಂದು ಸಾಂಗ್ ಬರೆದಿದ್ದಾರೆ. ಅದು ಸಿನಿಮಾಗೆ ಒಂದು ಫಸ್ಟ್ ಟ್ರಂಪ್ ಕಾರ್ಡ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಅದಾದ ಮೇಲೆ ಕ್ಯಾರೆಕ್ಟರ್ಸ್ ಅಂತ ಬಂದಾಗ ನಾಯಕರು ಬರ್ತಾರೆ. ನನಗೆ ನಾನು ಏನು ಅನ್ಕೊಂಡಿದ್ನೋ ಒಂದು ಎಲ್ಲೂ ಕೂಡ ಒಂದು ಸಣ್ಣ ತಪ್ಪಿಲ್ದಿರ ಅದನ್ನ ಫುಲ್ಫಿಲ್ ಮಾಡಿದ್ದಾರೆ. ನಿಜವಾಗ್ಲೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅವ್ರದ್ದು ಆ್ಯಕ್ಟಿಂಗ್ ಆಗ್ಬೋದು, ಅವ್ರ ಡೆಡಿಕೇಶನ್ ಆಗ್ಬೋದು, ಪ್ರತಿಯೊಂದರಲ್ಲೂ ಫೈಟ್ ಇಂದ ಹಿಡಿದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಾದ್ಮೇಲೆ ನಾಯಕಿ ಅಂತ ಬಂದರೆ ಭೂಮಿ. ನಿಜವಾಗ್ಲೂ ಇವರಿಬ್ರು ಅಷ್ಟೇ, ಹುಟ್ಟಿದ್ ಮಾತ್ರ ಮಂಡ್ಯದಲ್ಲಿ, ಅದು ಬೆಳೆದಿರೋದು ಬೇರೆ ಅಭಯ್ ಬೆಂಗಳೂರಲ್ಲಿ ಬೆಳೆದಿದ್ದಾನೆ, ಇವ್ರು ಬೇರೆ ಎಲ್ಲ ಬೆಳೆದಿದ್ದಾರೆ. ಸೊ ಈ ಸಿನಿಮಾ ನೋಡಿದ ಮೇಲೆ ನಿಮ್ಗೆ ಪಕ್ಕ ನಾಟಿ ಸ್ಟೈಲ್ ಮಂಡ್ಯ ಹುಡುಗರು ಅಂತಾನೆ ನಿಮ್ಗೆ ಅನ್ಸುತ್ತೆ. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇಬ್ರು. ಅದಾದ್ಮೇಲೆ ಕೋ ಆರ್ಟಿಸ್ಟ್ ಎಲ್ಲ ನಾನು ಏನ್ ಅನ್ಕೊಂಡಿದ್ದೆ ಅದನ್ನೆಲ್ಲ ಫುಲ್ಫಿಲ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟು ಸಿನಿಮಾ 100% ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ನಿಮ್ಗೆ ಮನ್ಸಿಗೆ ಇಷ್ಟ ಆಗುತ್ತೆ ಅನ್ನೋದು ನಾನು ಅನ್ಕೊಂಡಿದ್ದೀನಿ. ಇದ್ರ ಮೇಲೆ ನೀವು ತುಂಬಾ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಆಗಿದೆ sir. UA without cuttings. ಆಮೇಲೆ ಮುಖ್ಯವಾಗಿ ಡೈಲಾಗ್ಸು ಬೇರೆಯವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ಬಟ್ ನಮ್ಮ ಮಂಡ್ಯದವ್ರಿಗಂತೂ 100% ಇಷ್ಟ ಆಗುತ್ತೆ.
ಅಲ್ಲ, ಬೇರೆಯವರು ಇಷ್ಟ ಆಗುತ್ತೆ ಬಿಡಿ.
ಹೌದು ಸರ್.
ಚಿತ್ರವಾಗಿ ನೋಡುವಾಗ ಪಾತ್ರಗಳ ಮೂಲಕ ಭಾಷೆ.
ಅಂತಂದ್ರೆ ಸ್ಲ್ಯಾಂಗ್ ನಾನು ಹೇಳ್ತಾ ಇದ್ದೀನಿ, ಸ್ಲ್ಯಾಂಗು ಮಂಡ್ಯ ಸ್ಲ್ಯಾಂಗ್ ಇದೆ, ಬಟ್ ಹೇಗೆ ಸರ್?
ಎಲ್ಲ ಕನ್ನಡ ನಾಡಿನ ಜನತೆಗೆಲ್ಲ ಇಷ್ಟ ಆಗತ್ತೆ.
ಅಲ್ಲ, ನಾನು ಸ್ಲ್ಯಾಂಗ್ ಅಷ್ಟೇ ಹೇಳ್ತಾ ಇರೋದು. ಸ್ಲ್ಯಾಂಗ್ 100% ನಮ್ಮ ಮಂಡ್ಯ ಇದೆ, ಬಟ್ ಅದನ್ನ ಬಿಟ್ಟು ಒಂದು ವಿಷಯ ಅಂತ ಇರುತ್ತಲ್ಲ, ಅದು 100% ಎಲ್ರಿಗೂ ಇಷ್ಟ ಆಗುತ್ತೆ.
ನಾನು ಮೊದಲನೇ ದಿವಸನೇ ಹೇಳಿದ್ದೀನಿ ನಿರ್ಮಾಪಕರಿಗೆ ಚಿತ್ರ ಗೆಲ್ಲುತ್ತೆ ಅಂತ.
ಸಾರಿ ಸರ್,
ಕತೆ ಅಷ್ಟು ಚೆನ್ನಾಗಿದೆ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್, ಕಾಲ್ಪನಿಕ ಅಷ್ಟೇ.
ಆ್ಯಕ್ಚುಲಿ ಬಂದಿರುವ ಎಲ್ರಿಗೂ ನನ್ನ ನಮಸ್ಕಾರ. ಸೊ ನನ್ನ ಹೆಸರು ವಿಷ್ಣು, ಮಂಡ್ಯ ಸಿನಿಮಾದ ಕಲಾನಾಯಕನಾಗಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ಆಲ್ರೆಡಿ ಟೈಟಲ್ ಸಾಂಗ್, ಆಮೇಲೆ ಡ್ಯೂಯೆಟ್ ಸಾಂಗ್, ಟೀಸರ್, ಇವತ್ತು ಟ್ರೈಲರ್ ಲಾಂಚ್ ಆಗಿದೆ. ಎಲ್ರಿಗೂ ತುಂಬ ಇಷ್ಟ ಆಗಿದೆ ಅನಿಸುತ್ತೆ. ಸೊ ಬರೋ ಫೆಬ್ರವರಿ 16ರಂದು ಎಲ್ಲರೂ ಥಿಯೇಟ್ರಿಗೆ ಹೋಗಿ ನಮ್ಮಲ್ಲಿ ಒಂದು ಸಪೋರ್ಟ್ ಶೇರ್ ಮಾಡಬೇಕಂತ ಕೇಳ್ಕೊತೀನಿ. ಆ್ಯಂಡ್ ಈ ಸಮಯದಲ್ಲಿ ಭಾಳ ಸಂತೋಷ ಆಗುತ್ತೆ. ಸೊ ಯಾಕೆಂದರೆ ಇವಾಗ ಎಷ್ಟೊಂದು ಸಿನಿಮಾಗಳನ್ನ ನಾವು ನೋಡಿರ್ತೀವಿ, ಥಿಯೇಟ್ರ್ ಮೂಲಕ ಹೋಗಿ ಎಷ್ಟೊಂದು ಸೆಲೆಬ್ರಿಟೀಸ್ಗಳನ್ನ ನೋಡಿರ್ತೀವಿ. ಸೊ ಆ ತೆರೆಯಲ್ಲಿ ನಾನು ಬರೋ ಫೆಬ್ರವರಿ 16 ಬರ್ತೀನಿ, ಆ ತೆರೆಯಲ್ಲಿ ಕಾಣಿಸ್ಕೋತೀನಿ ಅನ್ನೋದಕ್ಕೆ ಭಾಳ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಅದಕ್ಕೆ ಕಾರಣ ಆಗಿರುವ ನಮ್ಮ producer sir S Chandrashekhar sir ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. Thank you sir so much ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕಾಗಿ. ಆ್ಯಂಡ್ ನೆಕ್ಸ್ಟ್ ನಮ್ಮ ಅಭಯ್ ಚಂದ್ರು ಆ್ಯಂಡ್ ಭೂಮಿಕಾ ಭೂಮೇಶ್ ಹೀರೋಯಿನ್ ಅವರು. ಸೊ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನಾನು ಮೊದಲನೇ ಹೇಳ್ತಾ ಇದ್ದೆ, ಅಭಯ್ ಅವ್ರಿಗೆ ಅವ್ರ ಡ್ಯಾನ್ಸ್ಗೆ ನಾನು ತುಂಬ ಫ್ಯಾನ್ ಆಗಿದ್ದೀನಿ ಅಂದ್ಬಿಟ್ಟು. ಈಗ ಮನೆಯಲ್ಲಿ ಎಲ್ಲರೂ ಒಂದು more than 20 times 30 times per ಡೇಗೆ ಆ ಸಾಂಗ್ಸ್ ಕೇಳಿಸ್ಕೊಂಡಿದ್ದಾರೆ. ಡ್ಯೂಯೆಟ್ ಸಾಂಗ್ ಆಗಲಿ, ಟೈಟಲ್ ಸಾಂಗ್ ಆಗಲಿ. ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ ಅಂತೂ ಭಾಳ ಇಷ್ಟಪಡ್ತಾರೆ ಭೂಮಿಕಾ ಭೂಮೇಶ್ ಅವ್ರನ್ನ. ಸೊ ಆ ಲೆವೆಲ್ಗಿದೆ ಅವ್ರ ಪರ್ಫಾರ್ಮೆನ್ಸು. ಆ್ಯಂಡ್ ತುಂಬ the best peer ಅಂದ್ಕೊಂಡಿದ್ದೀನಿ ಇನ್ನು ಫ್ಯೂಚರಲ್ಲಿ ಆಗಲಿ. ಸೊ ಅವ್ರಿಗೆ ಆಲ್ the best ಇಬ್ರಿಗೂ. ಆ್ಯಂಡ್ ನೆಕ್ಸ್ಟ್ ಹೇಳಬೇಕಂದ್ರೆ ಚಿತ್ರತಂಡದಲ್ಲಿ ನಮ್ಮ ಡೈರೆಕ್ಟರ್ ಮತ್ತು ಮನು ಸರ್. ಸೊ ಅವರು ತುಂಬಾ ಭಾಳ, ನೀವು ಆಲ್ರೆಡಿ ನೋಡಿರ್ಬೋದು ಸ್ಕ್ರೀನಿಂಗಲ್ಲಿ ಭಾಳ ಅದ್ಭುತವಾಗಿ ತೋರಿಸಿದ್ದಾರೆ. ಆ್ಯಂಡ್ ಇಬ್ಬರು ಕ್ಯಾಪ್ಟನ್ ಆಗಿ ತುಂಬಾ ಅದ್ಭುತವಾಗಿ ಸ್ಕ್ರೀನ್ ಮಾಡಿದ್ದಾರೆ. ಸೊ ಇನ್ನೊಂದು ಸ್ಪೆಷಲ್ ಏನಂದರೆ ನಮ್ಮ ಸ್ಟಂಟ್ ಮಾಸ್ಟರ್ ಮತ್ತು ಮ್ಯೂಸಿಕ್ ಡೈರೆಕ್ಟರ್ ಸೊ ಸುರೇಂದ್ರನಾಥ್ ಸರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಟೈಟಲ್ ಸಾಂಗಲ್ಲೇ ಗೊತ್ತಾಗುತ್ತೆ ನಿಮಗೆ ಸಿನಿಮಾ ಯಾವ ಲೆವೆಲ್ ಇದೆ ಅಂತ. ಸೊ ಅವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ನೀವು ಎಲ್ಲರೂ ಸೊ ನಮ್ಮ ಮಂಡ್ಯ ಟೀಮ್ ಚಿತ್ರತಂಡಕ್ಕೆ ಸಿನಿಮಾದಲ್ಲಿ ಒಂದು ಬರೋ ಫೆಬ್ರವರಿ 16ರಂದು ನೀವು ಥಿಯೇಟರ್ಗೆ ಹೋಗಿ ನಮ್ಮನ್ನು ಆಶೀರ್ವದಿಸ್ಬೇಕಂತ ನಾನು ಬೇಡ್ಕೋತೀನಿ. ಆ್ಯಂಡ್ ಈ ಸಮಯದಲ್ಲಿ ಸೊ ನನಗೆ ಒಂದು ಸಂದರ್ಭದಲ್ಲಿ ನನಗೆ ಒಂದು ಈ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಾಗೆ ತುಂಬ ಧನ್ಯವಾದಗಳು. ಆ್ಯಂಡ್ ಕೆಲವೊಬ್ಬರನ್ನ ಮಾತ್ರ ಮೆನ್ಷನ್ ಮಾಡ್ತೀನಿ, ನನ್ನ ಜೊತೆ ಯಾವತ್ತಿಗೂ ಸಪೋರ್ಟ್ ಆಗಿರೋರ ಬಗ್ಗೆನ. ಆ್ಯಂಡ್ ಅವ್ರ ಹೆಸರು ಮಾತ್ರ ಮೆನ್ಷನ್ ಮಾಡ್ತೀನಿ. ಶಬರಿವರನ್ ಆ್ಯಂಡ್ ಮಂಜುನಾಥ್ ಬಂದಿದ್ದಾರೆ, ಅಜಿತ್ ಆ್ಯಂಡ್ ಸೋನು, ಸೊ ಇವರೆಲ್ಲರೂ ಆ್ಯಂಡ್ ಲಕ್ಷ್ಮಿ ಅನ್ನೋರು. So thank you so much. ಅವ್ರ ಬಗ್ಗೆ ಈ ಈ ಈ ಸಮಯದಲ್ಲಿ ಅವ್ರನ್ನ ಮೆನ್ಷನ್ ಮಾಡ್ತಾ ಇದ್ದೀನಿ. Thank you, thank you so much.
ಈಗ ನೀವು ಯಾವ ಜಿಮ್ಗೆ ಹೋಗ್ತೀರಿ? ನಮ್ಮ ಪತ್ರಕರ್ತರೊಬ್ಬರು ಕೇಳ್ತಾರೆ, ಅವ್ರು ಹೋಗ್ಬೇಕಂತ ಹೇಳಿ.
Sir, ಫಿಟ್ಟೆಕ್ ಜಯನಗರ್.
ಮೋಕ್ಷ, ಟ್ರೈ ಮಾಡು ಮೋಕ್ಷ.
ಟ್ರೈ ಮಾಡಿ ಸರ್, ಆಗುತ್ತೆ.
ಸೊ ಧನ್ಯವಾದಗಳು ಸರ್, ನಿಮ್ಮ ಪಾತ್ರದ ಬಗ್ಗೆ ನಾವು ಒಂದಷ್ಟು ಮಾಹಿತಿಯನ್ನು ಕೊಟ್ಟಿರಿ.
Thank you, thank you so much.
Thank you, thank you.
Thank you sir, thank you.
ಈಗ ನಮ್ಮ ಸಂಗೀತ ನಿರ್ದೇಶಕರು ಚೇರ್ ತ್ಯಾಗ ಮಾಡಿ ಹೋಗಿದ್ರು.
ಆ್ಯಕ್ಚುಲಿ ಇದು
ಸರ್ಜ ಹಾಡುಗಳು ತುಂಬ ಚೆನ್ನಾಗಿದೆ, ಒಳ್ಳೆ ಹೆಸರು ಮಾಡ್ತಾ ಇದೆ.
Thank you so much sir, thank you so much sir.
ಈ ಖುಷಿ ಜೊತೆಯಲ್ಲಿ ಹಾಡುಗಳ ಬಗ್ಗೆ ಒಂದಷ್ಟು ಮಾತು ನಿಮ್ಮನ್ನು.
ಎಲ್ರಿಗೂ ನಮಸ್ಕಾರ. mandya haida ಇದೇ 16ನೇ ತಾರೀಕು, ಯಾಕಂದ್ರೆ ಅದ್ರ ಬಗ್ಗೆ ನಾನು ಮೊದಲು ಮಾತಾಡಬೇಕು. ಇವತ್ತರಲ್ಲಿ ರಿಲೀಸ್ ಬಂದಿರೋ ಹಂತಕ್ಕೆ ಇರೋದ್ರಿಂದ, 16ನೇ ತಾರೀಕು ಇರೋದ್ರಿಂದ ತಾವೆಲ್ಲರೂ ಮಾಧ್ಯಮ ಮಿತ್ರರು ಇದನ್ನ ಹೆಚ್ಚಿನ ಮಟ್ಟದಲ್ಲಿ ಇದನ್ನ ಜನರಿಗೆ ತಲುಪಿಸ್ಬೇಕಾಗತಕ್ಕಂಥದ್ದು ತಮ್ಮ ಕೈಯಲ್ಲಿರ್ತಕ್ಕಂಥದ್ದು. ನಾವು ನಮ್ಮೆಲ್ಲ ಪ್ರಯತ್ನವನ್ನು, ಶತಪ್ರಯತ್ನಗಳನ್ನು ಕೂಡ ಮಾಡಿದ್ವಿ, ಡೈರೆಕ್ಟರಿಂದ ಹಿಡಿದು ಎಲ್ಲ ಟೆಕ್ನಿಷಿಯನ್ಸ್ಗಳು ಕೂಡ. ಬಟ್ ಇನ್ನು ನಿಮ್ಮ ಕೈಯಲ್ಲಿರ್ತಕ್ಕಂಥದ್ದು, ದಯವಿಟ್ಟು ಅದನ್ನು ಹೆಚ್ಚಿನ ಜನಗಳಿಗೆ ತಲುಪಿಸಿ ಅಂತ ಹೇಳಿ ಈ ಮೂಲಕ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಈ ಸಾಂಗ್ಗಳ ಬಗ್ಗೆ ಹೇಳಬೇಕು ಅಂತಂದರೆ ಚೆನ್ನಾಗಿ ಪ್ರೀತಿ ಕೊಟ್ಟಿದ್ದಾರೆ, ಸಾಂಗ್ಗಳು ವೈರಲ್ ಆಗಿದೆ, ತುಂಬ ರೀಲ್ಸ್ ಆಗ್ತಾ ಇದೆ, ಅಂದ್ಕೊಂಡಿದ್ದಕ್ಕಿಂತನೂ ಜಾಸ್ತಿ ಜನಗಳಿಗೆ ತಲುಪ್ತಾ ಇದೆ. Because of ಒಳ್ಳೆ ಟೇಸ್ಟ್ ಇರ್ತಕ್ಕಂಥ ಒಬ್ಬ ಪ್ರೊಡ್ಯೂಸರ್, ಹಾಗೆ ಅದನ್ನು ಚೆನ್ನಾಗಿ ಉತ್ತಮ ರೀತಿಯಲ್ಲಿ ಆನ್ ಸ್ಕ್ರೀನ್ ತಂದಿರತಕ್ಕಂಥವ್ರು ಶ್ರೀಕಾಂತ್ ಸರ್ ಕೂಡ. ಪ್ರತಿಯೊಬ್ಬರು ಕೂಡ ಈ ತಂತ್ರಜ್ಞರು ಈ ಒಂದು ಚಿತ್ರಕ್ಕೆ ಶ್ರಮಿಸಿದ್ದಾರೆ, ಅವರೆಲ್ಲರಿಗೂ ಕೂಡ. ಹಾಗೂ ನಾಯಕ ಮತ್ತು ನಾಯಕ ನಟಿ ಇಬ್ಬರು ಕೂಡ ತುಂಬ ಪೇರು ತುಂಬ ಮುದ್ದಾಗಿ ಕಾಣ್ತಾರೆ ಸ್ಕ್ರೀನಲ್ಲಿ, ಅವರಿಗೂ ಕೂಡ ತುಂಬ ಚೆನ್ನಾಗಿ ನಟಿಸಿದ್ದಾರೆ. ರೀ ರೆಕಾರ್ಡಿಂಗ್ ಮಾಡ್ಬೇಕಾದ್ರೂ ನನಗೂ ಭಾಳ ಖುಷಿ ಕೊಟ್ಟಿರ್ತಕ್ಕಂಥ ಇವುಗಳು ಒಂದೊಂದು ಪ್ರತಿಯೊಂದು ಫ್ರೇಮಲ್ಲೂ ಕೂಡ ತುಂಬ ಮುದ್ದಾಗಿ ಕಾಣ್ತಾರೆ. ಸೊ ಜನಗಳಿಗೂ ಕೂಡ ಅದು ಇಷ್ಟ ಆಗುತ್ತೆ ಅಂತ ಹೇಳಿ ನನಗೆ ಅನ್ಕೋತೀನಿ.